ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತ ದೇಶದ ಮನೆಮಗಳು, ನಮ್ಮ ಭಾರತ ದೇಶಕ್ಕೆ ಒಂದು ಹೆಮ್ಮೆ ತಂದುಕೊಟ್ಟಿರುವ ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡು ಬರೋಬ್ಬರಿ ಒಂಬತ್ತು ತಿಂಗಳು ಕಳೆದು ಹೋಗಿದೆ. ಪ್ರತಿಷ್ಠಿತ ಬಾಹ್ಯಾಕಾಶದ ಸಂಸ್ಥೆಯಾದ ನಾಸಾದಲ್ಲಿ ಆಸ್ಟ್ರೋನಾಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಭೂಮಿಯಿಂದ ಬಾಹ್ಯಾಕಾಶಕ್ಕೆ ಹೋದ ಕೇವಲ ಹದಿನೈದು ದಿನದಲ್ಲಿ ಮತ್ತೆ ಭೂಮಿಗೆ ವಾಪಸ್ ಬರಬೇಕಾಗಿತ್ತು. ಆದರೆ ಭೂಮಿಗೆ ಬರ್ತಾ ಇರೋದು ಒಂಬತ್ತು ತಿಂಗಳ ನಂತರ. ಇಡೀ ಪ್ರಪಂಚವೇ ಖುಷಿ ಪಡುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಭೂಮಿಗೆ ವಾಪಸ್ ಬರ್ತಾ ಇದ್ದಾರೆ. ಇದೇ ತಿಂಗಳ ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳು ಭೂಮಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಸ್ವತಃ ನಾಸಾ ಸಂಸ್ಥೆ ಕನ್ಫರ್ಮ್ ಮಾಡಿದೆ. ಕೋಟ್ಯಾಂತರ ಜನಗಳ ಪ್ರಾರ್ಥನೆ ಏನಾಗಿತ್ತು ಅಂತಂದ್ರೆ, ಸುನೀತಾ ವಿಲಿಯಮ್ಸ್ ಸುರಕ್ಷಿತವಾಗಿ ಭೂಮಿಗೆ ಮರಳಬೇಕು ಅಂತ. ಪ್ರಾರ್ಥನೆ ಈಡೇರೋ ಹಂತ ಈಗ ಹತ್ತಿರ ಬಂದಿದೆ. ಒಂಬತ್ತು ತಿಂಗಳು ಸುನೀತಾ ವಿಲಿಯಮ್ಸ್ ಹೇಗಿದ್ದಾರೆ ಅಂತ ಗೊತ್ತಾದರೆ ಖಂಡಿತ ದುಃಖ ಆಗುತ್ತೆ. ಅಮೆರಿಕದ ಹಿಂದಿನ ಸರ್ಕಾರ ಮತ್ತು ನಾಸಾ ಮಾಡಿದ ಮಹಾ ಮೋಸದ ಬಗ್ಗೆ ಗೊತ್ತಾದರೆ ಖಂಡಿತ ಪ್ರತಿಯೊಬ್ಬ ಭಾರತೀಯರ ರಕ್ತ ಕೊತ ಕೊತ ಅಂತ ಕುದಿಯುತ್ತೆ. ನಾಸಾ ಸಂಸ್ಥೆ ಈ ಮುಂಚೆ ಏನು ಹೇಳಿದ್ರು ಅಂದರೆ, ಸುನೀತಾ ವಿಲಿಯಮ್ಸ್ ಹದಿನೈದು ದಿನದಲ್ಲಿ ವಾಪಸ್ ಬರ್ತಾರೆ, ಇಪ್ಪತ್ತೈದು ದಿನದಲ್ಲಿ ವಾಪಸ್ ಬರ್ತಾರೆ, ಎರಡು ತಿಂಗಳಲ್ಲಿ ವಾಪಸ್ ಬಂದೇ ಬರ್ತಾರೆ ಅಂತ. ಕೆಲವು ತಿಂಗಳ ಹಿಂದೆ ನಾಸಾ ಒಂದು ಹೇಳಿಕೆ ಕೊಡುತ್ತೆ, ಹೊಸ ಗಗನ ನೌಕೆಯನ್ನು ನಾವು ಕಳಿಸ್ತಾ ಇದ್ದೇವೆ, ಸುನೀತಾ ವಿಲಿಯಮ್ಸ್ ಅದರಲ್ಲಿ ಸುರಕ್ಷಿತವಾಗಿ ವಾಪಸ್ ಬರ್ತಾರೆ ಅಂತ. ನಾಸಾದ ಹೇಳಿಕೆ ಕೇಳಿ ಇಡೀ ಪ್ರಪಂಚವೇ ಖುಷಿಯಲ್ಲಿ ಇರುತ್ತೆ. ಬಾಹ್ಯಾಕಾಶದಲ್ಲಿ ಸಿಲುಕಿರುವ ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ವಿಲ್ಮೋರಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ, ನಾಸಾ ಹೇಗಿದ್ದರೂ ಕಳಿಸ್ತಾ ಇದ್ದಾರೆ, ಅದರಲ್ಲಿ ಆರಾಮಾಗಿ ವಾಪಸ್ ಬರ್ತಾರೆ ಅಂತ ಜನತೆ ಅಂದುಕೊಳ್ತಾರೆ. ಆದರೆ ನಾಸಾ ಹೊಸ ಗಗನ ನೌಕೆಯನ್ನು ಕಳಿಸಲಿಲ್ಲ. ನಾಸಾ ಆಗಲಿ, ಅಮೆರಿಕದ ಜೋ ಬೈಡನ್ ಸರ್ಕಾರ ಆಗಲಿ ಸುನೀತಾ ವಿಲಿಯಮ್ಸ್ ಬಗ್ಗೆ ಯಾವುದೇ ಅಪ್ಡೇಟ್ ಕೊಡಲೇ ಇಲ್ಲ. ಸುನೀತಾ ವಿಲಿಯಮ್ಸ್ ಕರ್ಕೊಂಡು ಬರೋದಕ್ಕೆ ಯಾವುದೇ ಗಗನ ನೌಕೆಗಳು ಹೋಗಲೇ ಇಲ್ಲ. ಮಾಧ್ಯಮದಿಂದ ದೂರ ಆಗ್ತಾರೆ. ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಸಂಜೆ ಏಳು ಗಂಟೆಗೆ ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶದಿಂದ ಜನತೆಯನ್ನು ಉದ್ದೇಶಿಸಿ ಲೈವ್ ಬಂದು ಮಾತನಾಡ್ತಾರೆ. ನಾನು ಚೆನ್ನಾಗಿ ಇದ್ದೀನಿ, ಆರಾಮಾಗಿ ಇದ್ದೀನಿ ಅಂತ ಅಲ್ಲ, ಆದರೆ ಸದ್ಯಕ್ಕೆ ಚೆನ್ನಾಗಿದ್ದೀನಿ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗಿದೆ, ಯಾವಾಗ ಭೂಮಿಗೆ ಮತ್ತೆ ವಾಪಸ್ ಬರ್ತೇನೆ ಅಂತ ನನಗೆ ಗೊತ್ತಿಲ್ಲ. ನಾಸಾ ನನ್ನನ್ನು ಕರ್ಕೊಂಡು ಬರೋದಕ್ಕೆ ಇನ್ನಿಲ್ಲದ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ತುಂಬ ಕಷ್ಟಪಡ್ತಾ ಇದ್ದಾರೆ, ನಾನು ಭೂಮಿಗೆ ಮತ್ತೆ ಮರಳಿ ಸದ್ಯದಲ್ಲೇ ಬರ್ತೇನೆ ಅಂತ ಹೇಳಿ ಸುಮ್ಮನಾಗ್ತಾರೆ. ಈ ಒಂದು ಸಂದರ್ಶನ ಸುನೀತಾ ವಿಲಿಯಮ್ಸ್ ಅವರು ತುಂಬ ಒತ್ತಡದಿಂದ ಮಾಡಿದ ಹಾಗೆ ಇತ್ತು. ಬೇಕು ಬೇಕು ಅಂತ ನಾಸಾ ಸಂಸ್ಥೆ ಮತ್ತು ಜೋ ಬೈಡನ್ ಸರ್ಕಾರ ಸುನೀತಾ ವಿಲಿಯಮ್ಸ್ ಅವರಿಂದ ಈ ರೀತಿ ಹೇಳಿಸಿದ್ದಾರೆ ಎಂಬ ಮಾತುಗಳು ಕೂಡ ಚರ್ಚೆಗೆ ಒಳಗಾಗುತ್ತೆ. ನವೆಂಬರ್ ತಿಂಗಳಲ್ಲಿ ಜೋ ಬೈಡನ್ ಸರ್ಕಾರಕ್ಕೆ ಮತ್ತು ನಾಸಾ ಸಂಸ್ಥೆ ಮೇಲೆ ವಿರೋಧಗಳು ಹೆಚ್ಚಾಗುತ್ತೆ. ಎಲೆಕ್ಷನ್ಗೆ ಜೋ ಬೈಡನ್ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಬರಲು ಆರಂಭ ಆಗುತ್ತೆ. ಇದರಿಂದ ಎಲೆಕ್ಷನ್ಗೆ ಎಫೆಕ್ಟ್ ಆಗುತ್ತೆ ಅಂತ ಯೋಚನೆ ಮಾಡಿ ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಅವರನ್ನು ಕರ್ಕೊಂಡು ಬರುವ ಎಲ್ಲ ತಯಾರಿ ಆರಂಭ ಆಗಿದೆ. ಸದ್ಯದಲ್ಲೇ ಅವರನ್ನು ಸುರಕ್ಷಿತವಾಗಿ ಅಮೆರಿಕ ದೇಶಕ್ಕೆ ಕರ್ಕೊಂಡು ಬರ್ತೇವೆ ಅಂತ ಹೇಳ್ತಾರೆ. ಆದರೆ ಈ ಹೇಳಿಕೆಯನ್ನು ಯಾರು ಕೂಡ ನಂಬಲ್ಲ. ಜೋ ಬೈಡನ್ ಸರ್ಕಾರ ಎಲೆಕ್ಷನಲ್ಲಿ ಸೋಲುತ್ತೆ, ಟ್ರಂಪ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ಟ್ರಂಪ್ ಅವರು ಏನು ಹೇಳ್ತಾರೆ ಅಂದರೆ, ಜೋ ಬೈಡನ್ ಸರ್ಕಾರ ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಅವರನ್ನು ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಅಮೆರಿಕಕ್ಕೆ ವಾಪಸ್ ಕರ್ಕೊಂಡು ಬರ್ತೇವೆ ಅಂತ ಸುಳ್ಳು ಹೇಳಿದರು. ಅದೇ ಸುಳ್ಳನ್ನು ನಾನು ನಿಜ ಮಾಡಿ ತೋರಿಸುತ್ತೇನೆ ಅಂತ ಹೇಳಿದ್ದಾರೆ. ಎಸ್, ಹೌದು ಸ್ನೇಹಿತರೆ, ಈಗ ಸುನಿತಾ ವಿಲಿಯಮ್ಸ್ ಬರೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿದೆ. ಭೂಮಿಗೆ ಸುನಿತಾ ವಿಲಿಯಮ್ಸ್ ಮತ್ತೆ ವಾಪಸ್ ಬರ್ತಾರೆ ಎಂಬುವ ಖುಷಿ ಒಂದು ಕಡೆ ಆದರೆ, ದುಃಖದ ಸಂಗತಿ ಏನಪ್ಪಾ ಅಂತಂದ್ರೆ ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಅವರ ಆರೋಗ್ಯ. ಎಷ್ಟರ ಮಟ್ಟಿಗೆ ಇಬ್ಬರ ಆರೋಗ್ಯ ಹದಗೆಟ್ಟಿದೆ ಅಂದರೆ, ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಇದ್ದ ಎಫೆಕ್ಟ್ ಭೂಮಿಗೆ ಬಂದ ಕೆಲವೇ ನಿಮಿಷಗಳಲ್ಲಿ ಪ್ರಾಣ ಹೋದರೂ ಹೋಗಬಹುದು ಅಂತ ಎಚ್ಚರಿಸಲಾಗಿದೆ. ಬಾಹ್ಯಾಕಾಶದಲ್ಲಿ ಒಂಬತ್ತು ತಿಂಗಳು ಒಂದು ಲೆಕ್ಕ ಆದರೆ, ಭೂಮಿಗೆ ಬಂದ ಮೇಲೆ ಮತ್ತೊಂದು ಲೆಕ್ಕ ಆರಂಭ ಆಗುತ್ತೆ. ಗಗನಯಾತ್ರಿಗಳ ಡಾಕ್ಟರ್ಗಳು ಏನು ಹೇಳಿದ್ದಾರೆ ಅಂತಂದ್ರೆ, ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಭೂಮಿಗೆ ಬಂದ ಕೆಲವೇ ಸೆಕೆಂಡ್ಗಳಲ್ಲಿ ಈ ಒಂದಿಷ್ಟು ಸಮಸ್ಯೆಗಳು ಖಂಡಿತ ಉದ್ಭವ ಆಗೇ ಆಗುತ್ತೆ ಅಂತ ಹೇಳಿದ್ದಾರೆ. ಸ್ನಾಯು ಕ್ಷೀಣತೆ ಮತ್ತು ದೌರ್ಬಲ್ಯ. ಮೈಕ್ರೋಗ್ರಾವಿಟಿಯ ಅತ್ಯಂತ ತಕ್ಷಣದ ಪರಿಣಾಮವೇನೆಂದರೆ ಸ್ನಾಯು ಕ್ಷೀಣತೆ. ಗುರುತ್ವಾಕರ್ಷಣೆಯನ್ನು ಎದುರಿಸುವ ಅಗತ್ಯವಿಲ್ಲದೆ ಸ್ನಾಯುಗಳು ಕಾಲಾನಂತರದಲ್ಲಿ ದುರ್ಬಲಗೊಳ್ಳುತ್ತವೆ, ವಿಶೇಷವಾಗಿ ಕಾಲುಗಳು, ಬೆನ್ನು ಮತ್ತು ಕೋರ್ನಲ್ಲಿ. ಪರಿಣಾಮವಾಗಿ ನಿಲ್ಲುವುದು ಅಥವಾ ನಡೆಯುವುದು ಮುಂತಾದ ದೈನಂದಿನ ಕಾರ್ಯಗಳು ದಣಿದಂತಾಗುತ್ತದೆ. ವರ್ಷಗಳ ಪುನರ್ವಸತಿ ಅಗತ್ಯವಿರುತ್ತದೆ ಅಂತ ಹೇಳಿದ್ದಾರೆ. ಎರಡನೇ ಸಮಸ್ಯೆ ಏನಪ್ಪಾ ಅಂತಂದ್ರೆ ಮೂಳೆ ಸಾಂದ್ರತೆಯ ನಷ್ಟ. ಬಾಹ್ಯಾಕಾಶದಲ್ಲಿ ಯಾಂತ್ರಿಕ ಒತ್ತಡದ ಕೊರತೆಯಿಂದಾಗಿ ಗಗನಯಾತ್ರಿಗಳು ಮೂಳೆ ನಷ್ಟವನ್ನು ಅನುಭವಿಸುತ್ತಾರೆ. ಮೈಕ್ರೋಗ್ರಾವಿಟಿಯಲ್ಲಿ ವಿಶೇಷವಾಗಿ ಸೊಂಟ, ಬೆನ್ನುಮೂಳೆ ಮತ್ತು ಕಾಲುಗಳಂತಹ ತೂಕವನ್ನು ಹೊಂದಿರುವ ಮೂಳೆಗಳಲ್ಲಿ ಗಗನಯಾತ್ರಿಗಳು ತಿಂಗಳಿಗೆ ತಮ್ಮ ಮೂಳೆ ದ್ರವ್ಯರಾಶಿಯ ಒಂದರಿಂದ ಎರಡು ಪರ್ಸೆಂಟ್ವರೆಗೆ ಕಳೆದುಕೊಳ್ಳಬಹುದು ಎಂದು ಅಧ್ಯಯನಗಳು ತೋರಿಸುತ್ತವೆ. ಅಷ್ಟೇ ಅಲ್ಲದೆ ಭೂಮಿಗೆ ಮರಳಿದ ನಂತರ ಆಸ್ಟಿಯೋಪೊರೋಸಿಸ್ ಮತ್ತು ಮುರಿತದ ಅಪಾಯವನ್ನು ಕೂಡ ಹೆಚ್ಚಿಸುತ್ತದೆ. ಮೂರನೇ ಅಪಾಯಕಾರಿ ಸಮಸ್ಯೆ ಏನಪ್ಪಾ ಅಂತಂದ್ರೆ ಹೃದಯದ ಸಮಸ್ಯೆ. ಬಾಹ್ಯಾಕಾಶದಲ್ಲಿ ದೀರ್ಘ ಅವಧಿ ಇದ್ದ ಕಾರಣ ಹೃದಯ ಅಲ್ಲಿನ ಗುರುತ್ವಾಕರ್ಷಣೆಗೆ ಹೊಂದಿಕೊಂಡಿರುತ್ತದೆ. ತಕ್ಷಣ ಭೂಮಿ ಮೇಲೆ ಬಂದಾಗ ಭೂಮಿಯಲ್ಲಿರುವ ಗುರುತ್ವಾಕರ್ಷಣ ಬೇರೆ ರೀತಿ ಇರುತ್ತೆ. ಹೃದಯಕ್ಕೆ ಭಾರೀ ಪ್ರಮಾಣದ ಒತ್ತಡ ಬೀಳುತ್ತೆ. ಹೃದಯದ ಪಂಪ್ ಆಗುವ ವೇಗ ಕಮ್ಮಿ ಆಗುತ್ತೆ, ತಲೆ ತಿರುಗುತ್ತೆ, ಕೋಮಾಗೆ ಹೋಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ತಕ್ಷಣ ಹೃದಯಾಘಾತ ಆದರೂ ಆಗಬಹುದು, ಎಲ್ಲದಕ್ಕೂ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ನಾಲ್ಕನೇ ಸಮಸ್ಯೆ ಏನಪ್ಪಾ ಅಂತಂದ್ರೆ ವಿಷನ್ ಸಮಸ್ಯೆ. ಅಂದರೆ ಕಣ್ಣಿನ ದೃಷ್ಟಿಕೋಶದಲ್ಲಿ ಭಾರೀ ಬದಲಾವಣೆ. ಭೂಮಿಗೆ ಬಂದ ತಕ್ಷಣ ಕಣ್ಣಿಗೆ ಕಾಣುವ ಬಣ್ಣಗಳು ಬದಲಾಗುತ್ತೆ ಮತ್ತು ಕಣ್ಣುಗಳು ಮಂಜಾಗುತ್ತೆ, ದೃಷ್ಟಿ ಹೋದರೂ ಹೋಗಬಹುದು. ಕೇವಲ ಹತ್ತರಿಂದ ಹದಿನೈದು ದಿನ ಬಾಹ್ಯಾಕಾಶಕ್ಕೆ ಹೋಗಿ ಭೂಮಿಗೆ ವಾಪಸ್ ಬಂದಾಗ ದೃಷ್ಟಿಯೆಲ್ಲ ಮಂಜು ಮಂಜಾಗುತ್ತಂತೆ. ಅಂಥದ್ರಲ್ಲಿ ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಒಂಬತ್ತು ತಿಂಗಳು ಬಾಹ್ಯಾಕಾಶದಲ್ಲಿ ಇದ್ದಾರೆ. ಕಣ್ಣಿನ ದೃಷ್ಟಿ ಏನಾಗುತ್ತೋ ದೇವರೇ ಕಾಪಾಡಬೇಕು. ಸ್ನೇಹಿತರೆ, ಐದನೇ ಸಮಸ್ಯೆ ಏನಪ್ಪಾ ಅಂತಂದ್ರೆ ಬಾಡಿ ಸ್ವೆಲ್ಲಿಂಗ್. ದ್ರವ ಪುನರ್ವಿತರಣೆ ಮತ್ತು ಊತ. ಮೈಕ್ರೋಗ್ರಾವಿಟಿಯಲ್ಲಿ ದೇಹದ ದ್ರವಗಳು ದೇಹದ ಮೇಲ್ಭಾಗದ ಕಡೆಗೆ ತೇಲುತ್ತವೆ. ಇದು ಪಫಿ ಮುಖಗಳು ಮತ್ತು ತಲೆಯ ದಟ್ಟಣೆಯನ್ನು ಉಂಟು ಮಾಡುತ್ತದೆ. ಗಗನಯಾತ್ರಿಗಳು ಭೂಮಿಗೆ ಹಿಂದಿರುಗಿದಾಗ ಗುರುತ್ವಾಕರ್ಷಣೆಯು ಈ ದ್ರವಗಳನ್ನು ಹಿಂದಕ್ಕೆ ಎಳೆಯುತ್ತದೆ. ಇದು ಕಾಲುಗಳು ಮತ್ತು ಪಾದಗಳಲ್ಲಿ ಊತಕ್ಕೆ ಕಾರಣವಾಗುತ್ತದೆ ಮತ್ತು ತಲೆ ತಿರುಗೋದಕ್ಕೂ ಕಾರಣ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಭೂಮಿಗೆ ಬಂದ ತಕ್ಷಣ ಇಷ್ಟೆಲ್ಲ ಸಮಸ್ಯೆಗಳು ಎದುರಾಗುತ್ತಾ ಅಂತ ಕೇಳಿದ್ರೇನೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ. ಸ್ನೇಹಿತರೆ, ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಇದೇ ತಿಂಗಳ ಕೊನೆಯಲ್ಲಿ ಭೂಮಿಗೆ ಬರುವ ಹೆಚ್ಚು ಸಾಧ್ಯತೆ ಇದೆ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಅಮೆರಿಕ ದೇಶದ ಹೊಸ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಮತ್ತು ಅಮೆರಿಕ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾದ ಎಲೋನ್ ಮಾಸ್ಕ್ ಇಬ್ಬರು ಒಟ್ಟಿಗೆ ಕುತ್ಕೊಂಡು ಒಂದು ಟಿವಿ ಸಂದರ್ಶನ ಕೊಡ್ತಾರೆ. ಟಿವಿ ನಿರೂಪಕ ಡೊನಾಲ್ಡ್ ಟ್ರಂಪ್ ಮತ್ತು ಎಲೋನ್ ಮಾಸ್ಕಿಗೆ ಒಂದು ಪ್ರಶ್ನೆ ಕೇಳ್ತಾನೆ, ನೀವು ಯಾಕೆ ಸುನೀತಾ ವಿಲಿಯಮ್ಸ್ ಅವರನ್ನು ಕರ್ಕೊಂಡು ಬರೋದಕ್ಕೆ ಮುಂದಾಗ್ಲಿಲ್ಲ? ನೀವು ಕೂಡ ಬಾಹ್ಯಾಕಾಶ ಸಂಸ್ಥೆಯನ್ನು ನಡೆಸ್ತೀರಾ, ನಿಮ್ಮ ಬಳಿ ಸಾಕಷ್ಟು ಗಗನ ನೌಕೆಗಳು ಇದೆ ಅಂತ. ಎಲಾನ್ ಮಾಸ್ಕ್ ಏನಂತಾರೆ ಅಂತಂದ್ರೆ, ನಾನು ಸಾಕಷ್ಟು ಬಾರಿ ಜೋ ಬೈಡನ್ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ, ಖುದ್ದಾಗಿ ಹೋಗಿ ಭೇಟಿ ಮಾಡಿ ಕೇಳಿದ್ದೇನೆ, ನಾನು ಸುನೀತಾ ವಿಲಿಯಮ್ಸ್ ಅವರನ್ನು ಕರ್ಕೊಂಡು ಬರ್ತೇನೆ ಅಂತ. ಆದರೆ ನನಗೆ ಯಾವುದೇ ರೀತಿಯ ಒಪ್ಪಿಗೆ ಕೊಡಲೇ ಇಲ್ಲ. ಸುನೀತಾ ವಿಲಿಯಮ್ಸ್ ಅವರನ್ನು ಅಲ್ಲೇ ಇಟ್ಟಿರೋದಕ್ಕೆ ರಾಜಕೀಯವಾಗಿ ಜೋ ಬೈಡನ್ ಸರ್ಕಾರ ಬಳಸಿಕೊಂಡಿದೆ ಅಂತ ಎಲಾನ್ ಮಾಸ್ಕ್ ಹೇಳಿದ್ದಾರೆ. ರಾಜಕೀಯ ಕುತಂತ್ರಕ್ಕೆ ಬಲಿಯಾಗಿದ್ದು ಪ್ರತಿಷ್ಠಿತ ಗಗನಯಾತ್ರಿಗಳು ಯಾಕೆ ಈ ರೀತಿ ಮಾಡಿದ್ರು ಅಂತ ತನಿಖೆ ಆಗಬೇಕು ಮತ್ತು ಜೋ ಬೈಡನ್ ಸರ್ಕಾರ ಎಲ್ಲದಕ್ಕೂ ಉತ್ತರ ಕೊಡಬೇಕು ಅಂತ ಹೇಳಿದ್ದಾರೆ. ನಾಸಾ ಸಂಸ್ಥೆ ಮತ್ತು ಎಲಾನ್ ಮಾಸ್ಕ್ ಅವರ ಸ್ಪೇಸ್ ಎಕ್ಸ್ ಸಂಸ್ಥೆ ಇಬ್ಬರು ಸೇರಿಕೊಂಡು ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಅವರನ್ನು ಕರ್ಕೊಂಡು ಬರ್ತಾ ಇದ್ದಾರೆ. ಸ್ನೇಹಿತರೆ, ಇಡೀ ಪ್ರಪಂಚದ ಜನತೆ ಸುನೀತಾ ವಿಲಿಯಮ್ಸ್ ಮತ್ತು ಬೇರಿ ಬುಚ್ ವಿಲ್ಮೋರ್ ಅವರು ಭೂಮಿಗೆ ವಾಪಸ್ ಬರೋದನ್ನ ಕಾಯ್ತಾ ಇದ್ದಾರೆ. ಯಾವಾಗ ವಾಪಸ್ ಬರ್ತಾರೆ ಅಂತ ಅಪ್ಡೇಟ್ ಕೂಡ ನಾನು ಇದೇ ಚಾನೆಲ್ನಲ್ಲಿ ಕೊಡ್ತೇನೆ, ನೀವು ಕೂಡ ಲೈವ್ ಅಲ್ಲಿ ನೋಡಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.